ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಇಂದಿನ ಯುವಕರಿಗೆ ಪ್ರೀತಿಯ ಒಂದು ಮಾತು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಶ್ರೀಕಾಂತ್. ಭಾವನೆ, ಬದುಕು ಮತ್ತು ಪ್ರೀತಿಯ ಅರ್ಥವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಸಣ್ಣ ಪ್ರಯತ್ನ ಇದು. ಇದು ಉಪದೇಶವಲ್ಲ, ಮನಸ್ಸಿನಿಂದ ಮನಸ್ಸಿಗೆ ಹೋಗುವ ಮಾತು. ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಈ ಸಾಲು ಪ್ರೀತಿ ಅಂದರೆ ಏನು ಅಂತ ಹೇಳಿಬಿಡುತ್ತದೆ. ಇಂದಿನ ಯುವಕರೇ, ಪ್ರೀತಿ ಅಂದರೆ ಮೆಸೇಜ್ಗಳ ಸಂಖ್ಯೆಯಲ್ಲ, ಸ್ಟೇಟಸ್ಗಳ ಪ್ರದರ್ಶನ ಅಲ್ಲ, ಕ್ಷಣಿಕ ಆಕರ್ಷಣೆಯೂ ಅಲ್ಲವೇ ಅಲ್ಲ. ಪ್ರೀತಿ ಅಂದರೆ ನೀನಿಲ್ಲದ ಕ್ಷಣದಲ್ಲೂ ನಿನ್ನ ನೆನಪಿನ ಗೌರವ. ಪ್ರೀತಿ ಅಂದರೆ ಕೋಪದಲ್ಲೂ ಕೈ ಬಿಡದ ಮನಸ್ಸು, ಸಂಕಷ್ಟದಲ್ಲಿ ಬೆನ್ನೆಲುಬಾಗಿ ನಿಲ್ಲುವ ನಂಬಿಕೆ. ನಿಜವಾದ ಪ್ರೀತಿ ಕಣ್ಣು ಮುಚ್ಚಿದರೂ ಕಾಣಿಸುತ್ತದೆ, ಏಕೆಂದರೆ ಅದು ಕಣ್ಣಲ್ಲಿ ಅಲ್ಲ, ಮನಸ್ಸಿನಲ್ಲಿ ನೆಲೆಸಿರುತ್ತದೆ. ಯುವಕರೇ, ಪ್ರೀತಿಸಿರಿ, ಆದರೆ ಪವಿತ್ರವಾಗಿ. ಬಯಸಿರಿ, ಆದರೆ ಗೌರವದೊಂದಿಗೆ. ಒಬ್ಬರ ಬದುಕನ್ನು ಸುಂದರಗೊಳಿಸುವ ಪ್ರೀತಿಯೇ ನಿಜವಾದ ಪ್ರೀತಿ. ಇಂಥ ಹೃದಯಕ್ಕೆ ತಾಕುವ ಮಾತುಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನಿಮ್ಮ ಗೆಳೆಯ ಶ್ರೀಕಾಂತ್. ಮತ್ತೆ ಭೇಟಿಯಾಗೋಣ ಮತ್ತೊಂದು ಭಾವನೆಯೊಂದಿಗೆ. ನಮಸ್ಕಾರಗಳು.